ನೀನು ಯಾವೆಲ್ಲ ಕಾರಣಗಳಿಂದ ಹೃದಯಾಘಾತ ಸಂಭವಿಸ್ತಾ ಇದೆ ಅನ್ನೋದ್ರ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ನಮ್ಮ ಹೃದಯದ ಆರೋಗ್ಯವನ್ನು ನಾವು ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು ಡಾಕ್ಟರ್?
ಹೃದಯ ತಾನೇ ಬಲಿಷ್ಠವಾಗಿದೆ, ಅದಕ್ಕೆ ತೊಂದರೆ ಆಗದ ಹಾಗೆ ಅದು ಹಾಳಾಗ್ದಂಗೆ ನೋಡ್ಕೊಂಡ್ರೆ ಸಾಕು.
ಹೌದು,
ನಾವು ಅದನ್ನ ಬಲಿಷ್ಠ ಮಾಡಬೇಕಾಗಿಲ್ಲ, ಅದು ಬಲಿಷ್ಠವಾಗಿ ಭಗವಂತನೇ ಕೊಟ್ಟಿದ್ದಾನೆ.
ಹೌದು.
ಸೊ ಅದು ಹಾಳಾಗಬಾರ್ದು ಅಂದ್ರೆ ಐದು ಎಸ್ಗಳನ್ನು ನೆನ್ಪಿಟ್ಕೊಳ್ಬೇಕು. ಒಂದು ಸ್ಲೀಪ್ಲೆಸ್ನೆಸ್, ನಿದ್ರೆ ಕಡಿಮೆ ಮಾಡಿ ಮೂರು ಗಂಟೆಗಿಂತಲೂ ಕಡಿಮೆ ನಿದ್ರೆ ಮಾಡಿದ್ರೆ ಹಾರ್ಟ್ ಅಟ್ಯಾಕು ಕಟ್ಟಿಟ್ಟ ಬುಟ್ಟಿ. ಇವತ್ತು ಸ್ಕ್ರೀನ್ ಟೈಮು ಜಾಸ್ತಿ ಆಗ್ತಾ ಇದೆ. ಯುವಕರು ಒಂದು ವಿಡಿಯೋ ಗೇಮ್ ಆಡ್ತಾ ಇರ್ತಾರೆ, ಇಲ್ಲ ಮೊಬೈಲ್ನಲ್ಲಿರ್ತಾರೆ, ಇಲ್ಲ ಲ್ಯಾಪ್ಟಾಪಲ್ಲಿರ್ತಾರೆ, ರಾತ್ರಿಯೆಲ್ಲ ಇದ್ರಲ್ಲ. ಸೊ ಹಾಗಾಗಿ ಈಗ ಮಾಡಿರೋ ಸಮೀಕ್ಷೆ ಪ್ರಕಾರ ಶೇಕಡ ಅರವತ್ತೈದರಷ್ಟು ಯುವಕರು ಮಲಗ್ತಾನೆ ಇಲ್ಲ, ಮೊಬೈಲಲ್ಲೇ ಟೈಮು ಕಳೀತಾ ಇದ್ದಾರೆ. ಹಾಗಾಗಿ ಒಂದು ಸ್ಲೀಪ್ಲೆಸ್ನೆಸ್ಸು. ಎರಡನೇದು ಸೆಡೆಂಟ್ರಿ ಹ್ಯಾಬಿಟ್, ಅಂದರೆ ಆಲಸಿಗಳಾಗಿ ಕೂತಲ್ಲೇ ಕೂತ್ಕೊಂಡು ಕೆಲಸ ಮಾಡೋದು. ಯಾವಾಗ ಮೂರು ಗಂಟೆಗಿಂತ ಜಾಸ್ತಿ ಒಂದು ಕಡೆಗೆ ಕೂತ್ಕೊಂಡೇ ಕೆಲಸ ಮಾಡ್ತಾರಲ್ಲ, ಆವಾಗ ಕಾಲಿಂದು ಸ್ನಾಯುಗಳು ಅಂದರೆ ಕಾಫ್ ಮಸಲ್ನ ಪೆರಿಫರಲ್ ಹಾರ್ಟ್ ಅಂತೀವಿ, ಅದು ಓಡಾಡ್ತಾ ಇದ್ದಷ್ಟು ಅಲ್ಲಿ ಪಂಪ್ ಜಾಸ್ತಿ ಆಗತ್ತೆ, ರಕ್ತ ವಾಪಸ್ ಬರುತ್ತೆ, ಅಶುದ್ಧ ರಕ್ತ ಅದು ಶುದ್ಧೀಕರಣಗೊಂಡು ಎಡಗಡೆ ಹೋಗುತ್ತೆ. ಕೂತಲ್ಲೇ ಕೂತ್ಕೊಂಡು ಕೆಲಸ ಮಾಡಿದಾಗ ಕಾಲಲ್ಲಿ ರಕ್ತ ಹೆಪ್ಪುಗಟ್ಟಿ ಅವ್ರಿಗೆ ಒಂದು ಪಲ್ಮರಿ ಎಂಬಾಲಿಸಮ್ ಆಗುತ್ತೆ, ಇಲ್ಲ ಹೃದಯಾಘಾತ ಆಗುತ್ತೆ. ಹಾಗಾಗಿ ಕೂತಲ್ಲೇ ಕೂತ್ಕೊಳ್ಳೋದು ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಕೌಚ್ ಬೇಬಿಗಳ ಥರ ಆಗ್ಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡು ಆರಾಮಾಗಿ ಇದ್ದರೆ ಅದು ಹೃದಯಾಘಾತಕ್ಕೆ ಕಾರಣ ಆಗತ್ತೆ. ಮೂರನೇದು ಸ್ಮೋಕಿಂಗ್. ಈ smoking single important preventable cause of heart attack ಅಂತ. ಒಂದು ಸಲ ಸ್ಮೋಕ್ ಮಾಡಿದ್ರೆ ಒಂದು ಸಿಗರೇಟ್ಗೆ ಆರು ದಿನ ಆಯುಸ್ಸು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಆ ಸಿಗರೇಟ್ನಲ್ಲಿರೋ ಒಂದು ಮಿಲಿಗ್ರಾಮ್ ನಿಕೋಟಿನನ್ನು ನೀವು ಇಂಜೆಕ್ಟ್ ಮಾಡಿಕೊಂಡ್ರೆ ಇನ್ಸ್ಟಂಟೇನಿಯಸ್ ಡೆತ್, ಅಂದರೆ ಸೈನೈಡ್ಗಿಂತಲೂ ಭಯಂಕರವಾದಂಥ ವಿಷ ಈ ನಿಕೋಟಿನು. ಆದರೆ ಸ್ಮೋಕಿಂಗ್ ಮಾಡೋರು ನಿಧಾನವಾಗಿ ಮಾಡೋದ್ರಿಂದ ಅವರು ಮುಂದೆ ಒಂದು ಹತ್ತು ಹದಿನೈದು ವರ್ಷಕ್ಕೆ ಸಾಯ್ತಾರೆ. ಈ ತಂಬಾಕನ್ನು ಬರೀ ಸ್ಮೋಕಿಂಗ್ ಒಂದೇ ಅಲ್ಲ, ಅವರು ಗುಟ್ಕಾನಲ್ಲಿ ಪಾನ್ ಪರಾಗ್ನಲ್ಲಿ ಯಾವ ಥರ ತಗೊಂಡ್ರು ಕೂಡ ಒಂದು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇಲ್ಲ ಕ್ಯಾನ್ಸರ್ ಆಗುತ್ತೆ, ಎರಡರಲ್ಲಿ ಒಂದು ಕಟ್ಟಿಟ್ಟ ಬುತ್ತಿ. ಇನ್ನು ನಾಲ್ಕನೇದು ಅಂತಂದರೆ ಸ್ಟ್ರೆಸ್. ವಿಪರೀತ ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕಾಲಕ್ಕೆ ನಾವು ಭಗವಂತನನ್ನು ನೆನೆಸ್ಕೊಂಡು ಏನೇ ಕಷ್ಟ ಬಂದರೂ ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅಂತ ಆರಾಮಾಗಿ ತಮ್ಮ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿ ಇರ್ತಾಯಿದ್ರು, ಚಿಂತೆ ಬಿಟ್ಟು ನಿಶ್ಚಿಂತೆಯಾಗಿ ಇರ್ತಾಯಿದ್ರು. ಆದರೆ ಇವತ್ತು ಎಲ್ಲರೂ ಕೂಡ ದಿಢೀರಂತ ಸಂಪಾದನೆ ಮಾಡಬೇಕು, ದಿಢೀರಂತ ಪ್ರಮೋಷನ್ ಆಗಬೇಕು, ದಿಢೀರಂತ ಮುಂದೆ ಹೋಗಬೇಕು ಅಂತ ಇರೋದ್ರಿಂದ ಅವ್ರಿಗೆ ಏನಾಗ್ತಾ ಇದೆ ಅಂತಂದರೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ. ಈ ಸ್ಟ್ರೆಸ್ಸಲ್ಲಿ ಮೂರು ಥರ ಇದೆ. ಒಂದು you stress, stress, distress.
You stress ಅಂತಂದ್ರೆ ಈಗ ನೀವು ನನ್ನ ಪಾಡ್ಕಾಸ್ಟಲ್ಲಿ ಇಂಟರ್ವ್ಯೂ ಮಾಡಬೇಕು, ನೀವು ರೆಡಿ ಮಾಡ್ಕೊಂಡ್ ಬಂದಿದ್ದೀರಿ, ಏನು ಪ್ರಶ್ನೆ ಕೇಳಬೇಕು ಏನಂತ, ಅದು you stress.
ಹ್ಮ್. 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 ಹ್ಮ್.
ಆದರೆ ನೀವು ರೆಡಿ ಆಗದೆ ಬಂದ್ಬಿಟ್ಟು ಇಲ್ಲಿ ಬಂದಾಗ ಏನು ಕೇಳಬೇಕು ಅಂತಂದಾಗ ಸರಿ ಆಗುತ್ತೋ ಇಲ್ಲೋ ಅಂತ ಚಿಂತೆ ಮಾಡಿದ್ರೆ ಅದು ಸ್ಟ್ರೆಸ್ ಆಗುತ್ತೆ.
ಹ್ಮ್. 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 ಹ್ಮ್.
ಇನ್ನು ಡಿಸ್ಟ್ರೆಸ್ ಅಂದರೆ ನೀವು ಎಲ್ಲ ರೆಡಿ ಆಗಿದೆ, ಬರಬೇಕಾದವ್ರು ಬಂದಿಲ್ಲ, ಏನು ಮಾಡೋದು ಗೊತ್ತಾಗೋದಿಲ್ಲ.
ಹ್ಮ್. ಹೌದು.
ಇದಕ್ಕಿಂತ ಭಯಂಕರ ಅಂದ್ರೆ ನಮಗೆ ಬೇಕಾದವರು, ಪ್ರೀತಿಯವರು, ಕುಟುಂಬದವರು ಯಾರಾದರೂ ಸತ್ತರೆ ಅವರು ತೀರ್ಕೊಂಡಾಗ ನಮಗೆ ಆತಂಕ ಆಗುತ್ತೆ. ಈ ಥರ ಆದಾಗ ನಾವು ಪರಮಾತ್ಮ ನೀನೇ ಅಂತ ಅನ್ನೋದನ್ನು ಕಲಿಬೇಕು.
ಹ್ಮ್.
ಇಲ್ಲಂದರೆ ನಾವೇ ಅಂತ ಹೋದರೆ ಆತಂಕ ಹೆಚ್ಚಾಗತ್ತೆ.
ಹ್ಮ್.
ಸೊ ಹಾಗಾಗಿ ಈ ಸ್ಟ್ರೆಸ್ಸು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಹ್ಮ್. ಹ್ಮ್.
ಇದರ ಜೊತೆಗೆ ಐದನೇದು ಅಂದರೆ ಸ್ಪಿರಿಟ್.
ಹ್ಮ್.
ಇವತ್ತಿಗೆ ಏನಾಗಿದೆ ಅಂತಂದರೆ ನಾವು ಮೊದಲು ಪರಮಾತ್ಮ ಸರ್ವವ್ಯಾಪಿ ಅಂತ ಇದ್ವಿ, ಆದರೆ ಇವತ್ತು ಹೊಟ್ಟೆಯಲ್ಲಿ ಹೋಗುವಂಥ ಗುಂಡು ಸರ್ವವ್ಯಾಪಿ ಆಗಿ ಹೋಗ್ಬಿಟ್ಟಿದೆ.
ಹ್ಮ್. ಹ್ಮ್. ಹ್ಮ್.
ಯುವಕರಲ್ಲಿ, ಆದರೂ ಕಾಲೇಜ್ನಲ್ಲಿ ಇವತ್ತಿನ ಸರ್ವೆ ಪ್ರಕಾರ ನೂರಕ್ಕೆ ಇಪ್ಪತ್ತೆಂಟು ಯುವಕರು ಕುಡಿಯೋದನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ.
ಹೌದು.
ಈ ಕುಡಿತದಿಂದ ಒಂದು ಲಿವರ್ ಡ್ಯಾಮೇಜ್ ಆಗುತ್ತೆ, ಎರಡು ಹೊಟ್ಟೆ ಡ್ಯಾಮೇಜ್ ಆಗುತ್ತೆ, ಅದ್ರ ಜೊತೆಗೆ ಹೃದಯಾಘಾತ, ಅದ್ರ ಅದರಲ್ಲೂ ಕೂಡ ಹೃದಯದ ಸ್ನಾಯು ಕೂಡ ಡ್ಯಾಮೇಜ್ ಆಗಿ ಕಾರ್ಡಿಯೋಮಯೋಪತಿ ಆಗತ್ತೆ.
ಹ್ಮ್.
ಅದ್ರ ಜೊತೆಗೆ ಪ್ರತಿ ಸಲ ಕುಡಿದಾಗ ಬ್ರೇನಿದ ಎಂಟರಿಂದ ಹತ್ತು ಸಾವಿರ ಬ್ರೇನ್ ಸೆಲ್ಸು ಸತ್ತೋಗುತ್ತೆ.
ಹ್ಮ್.